ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಗೃಹಲಕ್ಷ್ಮಿ ಯೋಜನೆ ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ ಈಗ ಸದ್ಯಕ್ಕೆ ರಾಜ್ಯ ಸರ್ಕಾರ GOOD News ಅಂತಲೇ ಹೇಳ್ಬೋದು. ಸುಮಾರು 3 ತಿಂಗಳಿಂದ ಹಣ ಹಾಕಿರಲಿಲ್ಲ ಗೃಹಲಕ್ಷ್ಮಿ ಯೋಜನೆ. ಈಗ ಅಂದರೆ ಈಗ 2000 ರೂಪಾಯಿ ಮಹಿಳೆಯರ ಖಾತೆಗೆ ಹಣ ಹಾಕ್ತಾಯಿದೆ ಫ್ರೆಂಡ್. ಮೊದಲಿಗೆ 4000 ಹಾಕ್ತೀವಿ ಅಂತ ತಿಳಿಸಿದ್ರು. ಮೂರು ಕಂತಿನ ಹಣ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದರು, ಮೂರು ಕಂತಿನ ಹಣ ನಾವು ಹಾಕ್ತೀವಿ ಅಂತ. ಆಮೇಲೆ ಎರಡು ಕಂತಿನ ಹಣ ಆಯಿತು. ಈಗ ಸದ್ಯಕ್ಕೆ ನಿಮಗೆ ಈಗ ಒಂದು ಕಂತಿನ ಹಣ ಹಾಕ್ತೀವಿ ಅಂತ ತಿಳಿಸಿದ್ದಾರೆ. ನೆಕ್ಸ್ಟ್ ಇನ್ನು 3 ದಿವಸ 4 ದಿವಸ ಬಿಟ್ಟು ಮತ್ತೆ ಇನ್ನು 2000 ರೂಪಾಯಿ ಹಾಕ್ತಾರೆ ಮತ್ತು ಮೂರು ಕಂತಿನ ಹಣ ಅಂತ ತಿಳಿಸ್ತಾ ಇದ್ದಾರೆ. ಈ ಮೂರು ಕಂತಿನ ಹಣ ಹಾಕೋದು ಇನ್ನು ಖುಷಿನೇ. ಈ ಸದ್ಯಕ್ಕೆ ನಿಮಗೆ ಎರಡು ಕಂತಿನ ಹಣ ಆದಷ್ಟು ಬೇಗ ಬರ್ಬೋದು. ಈಗ ಒಂದನೇ ಕಂತಿನ ಹಣ ಬಂದಿದೆ, ನಿಮ್ಮ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಇವತ್ತಿನ ಡೇಟಲ್ಲಿ ಸಾಕಷ್ಟು ಬೆಂಗಳೂರು ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಭದ್ರಾವತಿ ಆಗಿರ್ಬೋದು, ಸುಮಾರು ಕಡೆಯಲ್ಲಿ ಬಂದಿದೆ. ಈಗ ಈ ಸ್ಕ್ರೀನ್ ಮೇಲೆ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಈಗ 2000 ರೂಪಾಯಿ ಹಣ ಮಹಿಳೆಯರ ಖಾತೆಗೆ ಬಂದಿರುವಂಥ ಜಮಾ ಆಗಿದೆ. ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆ ಹಣ ಈಗ ಬಂದಿದೆ. ಮಹಿಳೆಗೆ GOOD News ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಇನ್ನೂ ಕಂತಿನ ಹಣ ಇನ್ನು ಎರಡು ಕಂತಿನ ಇನ್ನು 2 ದಿವಸ 3 ದಿವಸ ಬಿಟ್ಟು ಒಂದು ವಾರದೊಳಗೆ ನಿಮಗೆ ನೆಕ್ಸ್ಟು ಇನ್ನೂ 2000 ರೂಪಾಯಿ ಹಣ ಬೀಳುತ್ತೆ. ನಂತರ ಅದನ್ನು ಇನ್ನೊಂದು ಕಂತನ್ನು ಬೀಳುತ್ತೆ ಅಂತ ನಿಮಗೆ ತಿಳಿಸ್ತೀನಿ. ಈಗ ಸದ್ಯಕ್ಕೆ ಒಂದು ಕಂತಿನ ಹಣ ನಿಮಗೆ ಜಮಾ ಆಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಮತ್ತೆ ನಿಮಗೆ ಹಣ ಜಮಾ ಆಗುತ್ತೆ ಅಂತ ನಾನು ತಿಳಿಸ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ಸದ್ಯಕ್ಕೆ ಈಗ ಗೃಹಲಕ್ಷ್ಮಿ ಯೋಜನೆ ಸರ್ಕಾರದಿಂದ ಒಂದು ಡೇಟ್ ಕೊಡಬೇಕು. ಯಾಕೆ 3 ತಿಂಗಳಿಗೆ 4 ತಿಂಗಳಿಗೆ ಹಾಕೋಕ್ಕಿಂತ ಒಂದು ಡೇಟು ಫಿಕ್ಸ್ ಮಾಡಿ ದಯವಿಟ್ಟು. ಒಂದು ಈ ತಿಂಗಳಿಗೆ 15ಕ್ಕೋ 10ಕ್ಕೋ 5ಕ್ಕೋ ಯಾವುದೋ ಒಂದು ಡೇಟಲ್ಲಿ, ಆ ಡೇಟು ಒಂದು ದಿವಸ 2 ದಿವಸ ಹೆಚ್ಚು ಕಮ್ಮಿಯಲ್ಲಿ ನೀವು ಹಾಕಬೇಕು. ಸರ್ಕಾರದವರು ಯಾವುದೋ ಒಂದು ಟೈಮ್ಗೆ ಹಾಕೋದಲ್ಲ ಅಂತ ನಾವು ವಿನಂತಿಸ್ಕೊಳ್ತೀವಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸ್ತಾ ಇದ್ದಾರೆ, 52,000 ಕೋಟಿ ನಾವು ಗ್ಯಾರಂಟಿ ಯೋಜನೆ ಇಕ್ಕಿದ್ದೀವಿ, ದುಡ್ಡಿನ ಸಮಸ್ಯೆನೇ ಇಲ್ಲ ಅಂತ ತಿಳಿಸ್ತಾರೆ. ದುಡ್ಡಿನ ಸಮಸ್ಯೆ ಇಲ್ಲ ಅಂದರೆ ಇಲ್ಲಿ ನೀವು.